ಹಲೋ, ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಕೂಡ ಒಂದು ತುಂಬ ಹೆವಿ ಸೈಜ್ದು ಬ್ಲೌಸ್ cutting ಮಾಡ್ತಾ ಇದ್ದೀನಿ. ಇದು ಆಲ್ರೆಡಿ ಸ್ಟಿಚ್ ಮಾಡಿದ್ದೀನಿ. ಇದೇ ಸೈಜ್ಗೆ ಅವ್ರಿಗೆ ಸ್ಟಿಚ್ ಮಾಡಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಬೋಟ್ ನೆಕ್ ಥರ ಮಾಡಿ ಕಪ್ಸ್ ಕೊಟ್ಟಿದ್ದೀನಿ, ಕಪ್ಸ್ ಹಾಕಿದ್ದೀನಿ. ಇದು ಬಂದು ನಾನು ಕಪ್ಸ್ ಹಾಕಿರೋದು ಫಾರ್ಟಿ ಟೂ ಸೈಜ್ದು. ಒಂದು ಸ್ವಲ್ಪ ಚೂರು ಗ್ಯಾಪ್ ಬರುತ್ತೆ ಫ್ರಂಟಲ್ಲಿ, ತುಂಬ ಅಲ್ಲ, ಒಂದು ಒಂದು ಹಾಫ್ ಇಂಚು ಅಥವಾ ಮುಕ್ಕಾಲು ಇಂಚು ಆ ಥರ ಗ್ಯಾಪ್ ಬಂದೇ ಬರುತ್ತೆ. ಯಾಕಂದರೆ ನಾವು ಕಪ್ಸ್ ಹಾಕೋದ್ರಿಂದ ಸ್ವಲ್ಪ ಗ್ಯಾಪ್ ಬರುತ್ತೆ. ಗ್ಯಾಪ್ ಬಂದಾಗಲೇ ಫ್ರಂಟಲ್ಲಿ ಟೈಟನ್ನು ಒಂದು ಸ್ವಲ್ಪ ಬರಬೇಕು, ಮೂರು ಇಂಚು ನಾಲ್ಕು ಇಂಚು ಆ ಥರ ಬರಬಾರ್ದು. ಇಲ್ಲಿ ನನಗೆ ಬಂದಿರೋದು ಹಾಫ್ ಇಂಚ್ ಅಷ್ಟೇ ಫ್ರೆಂಡ್ಸ್, ಹಾಫ್ ಇಂಚ್ ಅಷ್ಟು ಬಂದಿದೆ. ಓಕೆ, ತೊಂದರೆ ಇಲ್ಲ ಹಾಫ್ ಇಂಚ್ ಅಷ್ಟು ಬಂದರೆ. ಮತ್ತು ಅವರೇ ಸಜೆಸ್ಟ್ ಮಾಡಿದಂತಹ ಡಿಸೈನ್ ಇದು, ಫ್ರಂಟ್ ನಾರ್ಮಲ್. ಮತ್ತು ತೋಳು ಕೂಡ ಅವರೇ ಹೇಳಿದ್ರು, ಹಂಗಾಗಿ ತೋಳು ನೋಡಿ ಈ ಥರ ಮಾಡಿದ್ದೀನಿ. ತೋಳಾಯಿತು. ಮತ್ತು ಬ್ಯಾಕಲ್ಲೂ ಕೂಡ ಅವರೇ ಚೂಸ್ ಮಾಡಿದಂತಹ ಡಿಸೈನ್ ಇದನ್ನೇ ಮಾಡಿ ಅಂತ ಹೇಳಿದರು, ಮಾಡಿದ್ದೀನಿ. ಇದು ಕೂಡ ಬೋಟ್ ನೆಕ್. ಇದು ಬಂದು ಸ್ಯಾರಿ ಕಲರ್ ಬಂದಿತ್ತು, ಸ್ಯಾರಿ ತೆಗೆದು ಇಲ್ಲಿ ಪ್ಯಾಚ್ ಮಾಡಿದ್ದೀನಿ. ಇದೇ ಅಳತೆಗೆ ಈಗ ಸ್ಟಿಚ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಬ್ಲೌಸು ಅವ್ರು ತುಂಬ ಸಿಂಪಲ್ಲು ಫ್ರೆಂಡ್ಸ್. ಇದು ಕೂಡ ಏನು one twenty gram Mysuru silk ಅಂತೀವಿ, ಅದ್ರದ್ದು ಬಾರ್ಡರ್ ಸ್ವಲ್ಪ ಮಿಕ್ಕಿತ್ತು. ಇಲ್ಲಿ ಬಾರ್ಡರ್ ಕೊಡಿ ಅಂತ ಹೇಳಿದ್ರು ಅವರು, ಕೊಟ್ಟಿದ್ದೀನಿ. ಕೊಟ್ಟು ಡೋರಿ ಹೇಳಿದ್ರು, ಮಾಡಿದ್ದೀನಿ. ಮಿಕ್ಕಿದಂತಹ ಬಾರ್ಡರ್ ಏನಿತ್ತು ಅದನ್ನು ಈ ಏನು ಈ ಪಾರ್ಟ್ ಇರುತ್ತೆ, ಅಂದರೆ ನಾವು ಬ್ಯಾಕ್ ಡಾಟ್ ಏನು ಹಿಡಿತೀವಿ ಅದರೊಳಗಡೆ ಸಿಗೋ ಥರ ನೋಡಿಕೊಂಡು ಇಲ್ಲಿ ಬಾಕ್ ಬಾರ್ಡರ್ ಕೊಟ್ಟಿದ್ದೀನಿ, ಪ್ಲೇನ್ ಆಗಬಾರ್ದು ಅನ್ನೋ ಕಾರಣಕ್ಕಷ್ಟೇ. ಮತ್ತು ತೋಳು ಸ್ಕ್ಯಾಲಪ್ ಡಿಸೈನನ್ನು ಮಾಡಿದ್ದೀನಿ. ಕಾಣಿಸ್ತಾ ಇಲ್ಲ, ಆದರೂ ಕೂಡ ಮಾಡಿದ್ದೀನಿ. ಒಂದು ನಾನೇನು ಗ್ರೀನ್ ಕಲರ್ ಬ್ಲೌಸ್ ತೋರಿಸ್ದೆ, ಸೇಮ್ ಅಳ್ತಿದ್ದು. ಇದಕ್ಕೆ ನಾನು ಯಾವುದೇ ಬೀಡ್ಸನ್ನು ಹಾಕ್ತಾ ಇಲ್ಲ. ಇದಕ್ಕೂ ಕೂಡ ಅವರು ಕಪ್ಸ್ ಹೇಳಿದರು, ಕಪ್ಸ್ ಹಾಕಿ ಸ್ಟಿಚ್ ಮಾಡಿದ್ದೀನಿ. ಇದು ಕೂಡ ಕಪ್ಸ್ ಹಾಕಿದ್ದೀನಿ. ಈಗ ಇನ್ನೊಂದು ಇದು ಬಂದು ಫ್ರಿಲ್, ತೋಳಿಗೆ ಫ್ರಿಲ್ ಕೊಡಬೇಕು ಮತ್ತು ಬ್ಯಾಕ್ ಡಿಸೈನ್ ಇದೆ. ಇವೆರಡು ಕೂಡ ಸ್ಟಿಚ್ ಮಾಡೋಣ. ಮತ್ತು ಇನ್ನೊಂದು ಇವ್ರದ್ದು ಸೇಮ್ ಇದೆ, ಇದಕ್ಕೆ ಬೇರೆದವರು ಡಿಸೈನ್ ಸೆಲೆಕ್ಟ್ ಮಾಡಿದ್ದಾರೆ, ಅದನ್ನು ಮಾಡಿ ಮಾಡ್ತೀನಿ. ಸೇಮ್ ಅಳತೆ ಈಗ ಏನಿದೆಯೋ ಅದರ ಅಳತೆಗೆ cutting ಮಾಡೋಣ. ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ನೋಡಿ, ಇನ್ನೊಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಇದು ಹೆಂಗೆ ಅಂದರೆ ನನಗೆ ಒಂದು ಸ್ವಲ್ಪ ಕಷ್ಟ ಆಯಿತು ಇದು ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೆ. ಬ್ಯಾಕು ತುಂಡ ಅಂದರೆ ಬ್ಯಾಕಲ್ಲಿ ಹದಿನಾಲ್ಕು ಇಂಚು, ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕು ಇಂಚು ಅಷ್ಟೇ ಇರೋದು ಅವ್ರದ್ದು. ಅವರು ಸ್ವಲ್ಪ ಕುಳ್ಳ ಇದ್ದಾರೆ, ಆದರೆ ಫ್ರಂಟ್ ಬಂದು ಲೋಯರ್ ಚೆಸ್ಟೇ ಹದಿನಾರು ಇಂಚಿದೆ ನೋಡಿ. ಲೋಯರ್ ಚೆಸ್ಟು ಹದಿನಾರು ಇಂಚು. ಬ್ಯಾಕಿಗೂ ಮತ್ತು ಫ್ರಂಟಿಗೂ ಎಷ್ಟು ಜಾಸ್ತಿ ಇದೆ ನೋಡಿ, ಇಷ್ಟು ಜಾಸ್ತಿ ಇದೆ. ಇಲ್ಲಾಂದರೆ ಚೆಸ್ಟ್ ಮೇಲೆ ಬಂದು ಬೆಡ್ಪಟ್ಟಿ ಕೂರುತ್ತೆ ಅಂದ್ಬಿಟ್ಟು ತುಂಬಾ ಕಷ್ಟ ಆಯಿತು. ಈ ಥರ ಬ್ಲೌಸ್ಗಳು ನಾವು ಸ್ಟಿಚ್ ಮಾಡಬೇಕಾದ್ರೆ ಸೈಡ್ ಏನಿರುತ್ತೆ ಇದು ಇದು ಮ್ಯಾಚ್ ಮಾಡಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಅವಾಗೇನು ಮಾಡಬೇಕು ಅಂದರೆ, ನಾನಿಲ್ಲಿ ಫೋರ್ ಡಾಟ್ ಸಾಮಾನ್ಯ ಹಿಡಿಯಲ್ಲ, ಆದರೆ ಇಲ್ಲಿ ಹಿಡ್ದಿದ್ದೀನಿ, ಫೋರ್ ಡಾಟ್ ಹಿಡ್ದಿದ್ದೀನಿ. ಮತ್ತು ಇಲ್ಲಿ ಏನು ಬೆಲ್ಟ್ ಪಟ್ಟಿ ಬರುತ್ತೆ ಇಲ್ಲೊಂದು ಸ್ವಲ್ಪ ಕಟ್ ಮಾಡಬೇಕಾಗುತ್ತೆ.
ಸೈಡಲ್ಲಿ. ಆ ಥರ ಎಲ್ಲ ಮಾಡಿದಾಗ ನೀಟಾಗಿ ಫಿನಿಶಿಂಗ್ ಕೂರುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ನೋಡಿ, ಮ್ಯಾಚ್ ಮಾಡಬೇಕಲ್ಲ, ಶೋಲ್ಡರ್ ಸ್ಟಿಚ್ ಇದೇನಿರುತ್ತೆ ಇದು ಇದು ಮ್ಯಾಚ್ ಮಾಡಬೇಕು ಅಂದರೆ ಸಖತ್ತೇ ಕಷ್ಟ. ಯಾಕಂದರೆ ಬ್ಯಾಕಲ್ಲಿ ಕಡಿಮೆ ಇರುತ್ತೆ, ಫ್ರಂಟಲ್ಲಿ ಲೆಂತ್ ಜಾಸ್ತಿ ಇರುತ್ತಲ್ಲ, ಹಂಗಾಗಿ ಅಡ್ಜಸ್ಟ್ ಮಾಡಿ ಅವ್ರದ್ದು ಆರ್ಮೋಲ್ ಬಂದು ಹದಿನಾರಿತ್ತು. ನಾನು ಆದಷ್ಟು ಸ್ಟಿಚ್ ಮಾಡಿದ್ದೀನಿ. ಫಸ್ಟ್ ಟೈಮ್ ಕೊಟ್ಟಿರೋದು ಬೆಂಗಳೂರು ಅವ್ರದ್ದು. ನೋಡ್ಬೇಕು, ಹಾಕೊಂಡು ನೋಡಿದ್ಮೇಲೆ ಇನ್ನೂ ಬ್ಲೌಸ್ ಇದೆ, ಅದನ್ನು ಆಮೇಲೆ ಸ್ಟಿಚ್ ಮಾಡ್ತೀನಿ. ಫಸ್ಟ್ ಇದನ್ನು ಕೊಡ್ತೀನಿ. ಈಗ ಇದನ್ನು ಬ್ಲೌಸು cutting ಮಾಡೋಣ. ಅದಕ್ಕೂ ಮುಂಚೆ ಏನಪ್ಪ ಅಂದರೆ ಇಲ್ಲಿ ಬ್ಯಾಕಲ್ಲಿ ಡಿಸೈನ್ ಮಾಡೋದಕ್ಕೆ ನಾನು ಬಾರ್ಡರ್ ಏನಿದೆ ಈ ಬಾರ್ಡರ್ ಬಾರ್ಡರನ್ನು ಯೂಸ್ ಮಾಡ್ಕೊತೀನಿ ಒಂದು. ಮತ್ತು ತೋಳಿಗೆ ಪಫ್ ಸ್ಲೀವ್ಸ್ ಮಾಡೋದಕ್ಕೆ ಫಸ್ಟು ನೋಡ್ಕೊತೀನಿ ಎಟಕತ್ತಾ ಇಲ್ವಾ ಅಂತ, ಆಮೇಲೆ ಮಾಡೋಣ. ನೋಡಿ, ಇಲ್ಲಿ ನಾನು ಒಂದು ಕಾಲು ಮೀಟರ್ ಲೈನಿಂಗನ್ನು ತೆಗೆದುಕೊಂಡಿದ್ದೀನಿ. ನಮ್ಗೆ ಒಂದು ಕಾಲು ಮೀಟರ್ ಬೇಕಾಗುತ್ತೆ, ಯಾಕಂದರೆ ಇದು ತುಂಬ ದೊಡ್ಡ ಅಳತೆ ಆಗಿರೋದ್ರಿಂದ. ಸ್ಲೀವ್ ಲೆಂತ್ ಕಡಿಮೆನೇ ಇರುತ್ತೆ, ಆರು ಇಂಚ್ ಇಟ್ಕೊಬೇಕು ಸ್ಲೀವ್ ಲೆಂತ್. ನಾನಿಲ್ಲಿ ದೊಡ್ಡಪ್ಪನ್ನ ತ ದೊಡ್ಡದಾಗಿರೋ ಕಡೆನೇ ನಾನಿಲ್ಲಿ ಫೋಲ್ಡಿಂಗನ್ನು ಮಾಡ್ಕೊತಾ ಇದ್ದೀನಿ. ಇದಕ್ಕೂ ಕೂಡ ತೋಳಿಗೆ ಏನಾದರೂ ಡಿಸೈನ್ ಮಾಡ್ತೀನಿ. ತೋಳಿಗೆ ಡಿಸೈನ್ ಹೇಳಿದ್ದಾರೆ. ಇದು ಬಂದು ತೋಳು ಐದು ಇಂಚ್ ಇರೋದ್ರಿಂದ ಒಂದು ಇಂಚ್ ಎಕ್ಸ್ಟ್ರಾ ತೊಗೊತೀನಿ, ಅಂದರೆ ಆರು ಇಂಚ್ಗೆ ಹೋಗ್ತೀನಿ. ಆರು ಇಂಚು ತೋಳಿನ ಉದ್ದ ಪ್ಲಸ್ ಒಂದು ಇಂಚು ಮಾರ್ಜಿನ್ಗೋಸ್ಕರ ಬೇಕೇ ಬೇಕು. ಏಳು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಮತ್ತು ಡೌನಿಂಗ್ ಬಂದು ತುಂಬ ದೊಡ್ಡ ಅಳತೆ ಆದಾಗ ಡೌನಿಂಗ್ ಜಾಸ್ತಿನೇ ಮಾಡ್ಕೊಳ್ಳಿ. ಇಲ್ಲಿ ಮೂರುವರೆಗೆ ಮಾಡ್ಕೊತಾ ಇದ್ದೀನಿ. ಆರ್ಮೋಲ್ ಈ ರೌಂಡಿಂಗ್ ಏನಿದೆ ಜಾಸ್ತಿ ಆದಾಗ ಮೂರು ಇಂಚಿಗೆ ಮಾಡಿದಾಗ ತುಂಬ ಏನಿರುತ್ತೆ ಅದು ಶೇಪ್ ಹಾಕೋದಕ್ಕೆ ಸರಿಗೆ ಬರಲ್ಲ, ಮತ್ತು ಕಂಕ್ಳಲ್ಲೂ ಕೂಡ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಇದು ಕಂಕ್ಳು ಕರೆಕ್ಟಾಗಿದೆ, ಅವ್ರಿಗೆ ಇಷ್ಟು ಬೇಕು ಕಂಕ್ಳು. ಒಂಬತ್ತು ಒಂಬತ್ತುವರೆ ಇದೆ ಫ್ರೆಂಡ್ಸ್. ಒಂಬತ್ತುವರೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ನಾನು ಇಲ್ಲೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡೋಣ. ನಾನು ಇಲ್ಲಿಗೆ ಹಾಕ್ಕೊತಾ ಇದ್ದೀನಿ, ಯಾಕಂದ್ರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡಿದ್ದೀವಲ್ವ, ಹಾಗಾಗಿ ಪ್ಲಸ್ ಟು ಇಂಚಸ್ ಮಾರ್ಜಿನ್ಗೋಸ್ಕರ. ತೋಳು ಕಟಿಂಗ್ ಆಯಿತು. ಇದರೊಳಗೆ ಏನಾದರೂ ತೋಳಿಗೆ ನಾವು ಸ್ಲೀವ್ಗೆ ಡಿಸೈನ್ ಮಾಡ್ತೀನಿ ನಾನು. ಬಾರ್ಡರ್ ಬಂದಿರೋದ್ರಿಂದ ಇನ್ನು ಉಳಿದಿರೋಂತಹ ಬಟ್ಟೆಯನ್ನು ಫೋಲ್ಡಿಂಗ್ ಮಾಡ್ಕೊತೀನಿ. ಬ್ಲೌಸ್ ಉದ್ದ ಬಂದು ಶೋಲ್ಡರ್ ಸ್ಟಿಚ್ಚಿಂದ ಇಟ್ಕೊಳ್ಳಿ ಟೇಪನ್ನು. ಕೆಳಗಡೆ ಎಷ್ಟಿದೆಯೋ ನೋಡಿಕೊಂಡು ತೊಗೊಬೇಕಾಗುತ್ತೆ. ಇದು ಬಂದು ಹದಿನಾರು ಇಂಚಿದೆ ಫ್ರೆಂಡ್ಸ್. ತೋಳಿನ ಸಾರಿ ಬ್ಲೌಸ್ ಲೆಂತೆ ಹದಿನಾರು ಇಂಚಿದೆ. ಅದಕ್ಕೆ ನಾವು ಒಂದು ಇಂಚ್ ಸೇರಿಸ್ಕೊಂಡು ಹದಿನೇಳಕ್ಕೆ ಮಾರ್ಕ್ ಹಾಕ್ಕೊಬೇಕು. ಅದಕ್ಕೂ ಮುಂಚೆ ಇಲ್ಲಿ ಎಡ್ಜಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳೋಣ, ಯಾಕಂದರೆ ಇದು ಕಟ್ಟಿಂಗ್ ಮಾಡ್ಕೊಂಡಿರೋ ಅಂತಹ ಎಡ್ಜು. ಹಂಗಾಗಿ ಇಲ್ಲಿಂದ ಹದಿನೇಳು ಇಂಚ್ಗೆ ಒಂದು ಮಾರ್ಕ್ ಹಾಕ್ತೀನಿ. ಪಟ್ಟಿ ಕೊಡೋ ಥರ ಮಾಡ್ತೀನಿ, ಹಂಗಾಗಿ ಇದು ನಾರ್ಮಲ್ ಕಟಿಂಗೇ ಮಾಡ್ತೀನಿ. ಬೋಟ್ ನೆಕ್ ಆ ಥರ ಏನೂ ಮಾಡಲ್ಲ. ನೆಕ್ಕಿನ ಅಗಲ ಬಂದು ಟೂ ಆ್ಯಂಡ್ ಹಾಫ್ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಬ್ಯಾಕಲ್ಲಿ ಇದಕ್ಕೂ ಕೂಡ ನಾನು ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ. ಎರಡೂವರೆ ಮತ್ತು ಮೂರುವರೆ, ಟೋಟಲ್ ಆಗಿ ಸಿಕ್ಸ್ ಆ್ಯಂಡ್ ಹಾಫನ್ನು ತೆಗೆದುಕೊಂಡಿದ್ದೀನಿ. ಚೆಸ್ಟ್ ಇವ್ರದ್ದು ಸ್ವಲ್ಪ ಫ್ರಂಟಲ್ಲಿ ಈಗ ಸ್ವಲ್ಪ ಸಣ್ಣಾಗಿದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು. ಮಾರ್ಕಿಂಗ್ ನೋಡಿ ಇಲ್ಲಿಗೆ ಹಾಕಿದ್ದೀನಿ, ಇಷ್ಟು ಬೇಕಾಗಿರೋದು ಅವ್ರಿಗೆ ರೆಡಿ. ಹಂಗಾಗಿ ಚೆಸ್ಟ್ ನೋಡಿಕೊಂಡು ಅಲ್ಲಿಗೆ ಎಷ್ಟಿದೆಯೋ ಅಷ್ಟನ್ನು ತೆಗೆದುಕೊತೀನಿ. ಅಷ್ಟು ಲೂಸ್ ಇದೆ ಅವ್ರಿಗೆ, ಲೂಸ್ ಆಗಿದೆ ಈಗ. ಫಸ್ಟ್ ದಪ್ಪ ಇದ್ದರೆ ಈಗ ಸ್ವಲ್ಪ ಸಣ್ಣ ಆಗಿದ್ದಾರೆ. ಹತ್ತೂವರೆ ಇದೆ ಫ್ರೆಂಡ್ಸ್, ಹತ್ತೂವರೆ. ನಾನಿಲ್ಲಿ ಹತ್ತು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತೀನಿ, ಅಥವಾ ಹತ್ತೂವರೆಗೆ ಹಾಕ್ಕೊಂಡ್ರು ಓಕೆ, ತೊಂದರೆ ಇಲ್ಲ. ಬ್ಯಾಕು ಪ್ಲಸ್ ಎರಡೂವರೆ, ಎರಡು ಇಂಚು. ಇಲ್ಲಿ ಬಂದು ಸೆವೆನ್ ಇಂಚಸ್ವರೆಗೂ ನಾನು ಆರ್ಮೋಲ್ ರೌಂಡಿಂಗನ್ನು ತೊಗೊತೀನಿ. ಅವ್ರದ್ದು ಕೈ ದಪ್ಪ ಇರೋದ್ರಿಂದ ಆರ್ಮೋಲ್ ಜಾಸ್ತಿ ತೊಗೊಬೇಕು. ಸಾಮಾನ್ಯವಾಗಿ ಹತ್ತುವರೆ ಅಂದರೆ ಫಾರ್ಟಿ ಟೂ, ನಾವು ಸಿಕ್ಸ್ ಆ್ಯಂಡ್ ಹಾಫು ಅಥವಾ ಸಿಕ್ಸ್ ಇಂಚಸ್ ಆ ಥರ ತೊಗೊತೀವಿ. ಆದರೆ ಇಲ್ಲಿ ಏಳು ಇಂಚ್ವರೆಗೂ ಹೋಗಿದ್ದೀನಿ. ಮತ್ತು ಇಲ್ಲಿ ಬಂದು ಒಂದು ಕಾಲ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ನೀಟಾಗಿ ಶೇಪ್ ಹಾಕ್ಕೊಳ್ಳಿ. ಬ್ಯಾಕಲ್ಲಿ ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ ಈ ಥರ ಶೇಪ್ ಕೊಡ್ತೀನಿ ಫ್ರೆಂಡ್ಸ್, ಬಾಕ್ಸ್ ಥರ ಈ ಥರ ಕೊಟ್ಟು ಇಲ್ಲಿಗೂ ಬಾರ್ಡರ್ ಬರುತ್ತೆ ಮತ್ತು ಇಲ್ಲಿಗೂ ಬಾರ್ಡರ್ ಬರುತ್ತೆ. ಇಷ್ಟು ಬಾರ್ಡರ್ ಈ ಥರ ಬಾರ್ಡರ್ ಕೊಡ್ತಾ ಇದ್ದೀನಿ ಇದಕ್ಕೆ. ಯಾಕಂದರೆ ತುಂಬ ದೊಡ್ಡದು ಬಾರ್ಡರ್ ಇದೆಯಲ್ಲ, ಹಂಗಾಗಿ ಬೆನ್ನಿಗೆ ನಾನು ಯಾವುದೇ ಬಾರ್ಡರ್ ಕೊಡಲ್ಲ, ಇಲ್ಲಿಗೆ ಮತ್ತು ನೆಕ್ಕಿಗೆ ಕೊಡ್ತೀನಿ. ಆ ಬಾರ್ಡರನ್ನು ಯಾವ ರೀತಿ ಶ್ರಿಂಕ್ ಮಾಡ್ಕೊಬೇಕು ಅಂದರೆ ಕರ್ವ್ ಇರುತ್ತಲ್ಲ, ಅದನ್ನು ತೋರಿಸ್ತೀನಿ ನಾನು. ಯಾವುದನ್ನು ಕಟ್ಟಿಂಗ್ ಮಾಡ್ತೀರೋ ಅದನ್ನೇ ಸ್ಟಿಚ್ ಮಾಡಿ ತೋರಿಸಿ ಅಂತೀರಾ, ನಾನು ಮರೆತ್ಬಿಟ್ಟು ಸ್ಟಿಚ್ ಮಾಡಿಬಿಟ್ಟಿರ್ತೀನಿ. ಇದು ಬ್ಯಾಕ್ ಪಾರ್ಟ್ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡೋಣ. ಓಪನ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದು ಫುಲ್ ತೊಗೊಂಡಿದ್ದೀನಿ.
ನಾನು ಎರಡು ಲೇಯರ್ ತೊಗೊತಾ ಇದ್ದೀನಿ. ಅಂದರೆ ನಮ್ಗೆ ಇದಕ್ಕೆ ಬೇಕಲ್ಲ ಬೆಡ್ ಪಟ್ಟಿಗೆ ಎರಡು ಲೇಯರು, ಹಂಗಾಗಿ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಒಂದು ಕಾಲು ತೊಗೊಂಬಂದಿದ್ರಿಂದ ನಮಗಿಲ್ಲೇ ಸಿಗುತ್ತೆ ನಮಗೆ. ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ ನೀಟಾಗಿ. ಫ್ರಂಟಲ್ಲಿ ಲೋಯರ್ ಚೆಸ್ಟ್ ಅಂದರೆ ನಾವು ಬೆಲ್ಟ್ ಪಟ್ಟಿ ಏನಿರುತ್ತೆ ಅಲ್ಲಿಗೆ ಸ್ಟಿಚ್ ಆಗಿರುತ್ತಲ್ಲ, ಈ ಡಾಟ್ ಏನಿರುತ್ತೆ ಇಲ್ಲಿವರೆಗೂ ನಾವು ಡಾಟಿನ ಮೇಲ್ಗಡೆ ಇರುತ್ತಲ್ಲ ಇಷ್ಟನ್ನು ನಾವು ತಗೊಂಡು ಆಮೇಲೆ ಬೆಲ್ಟ್ ಪಟ್ಟಿಗೆ ತಗೊಂಡ್ರೆ ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನಾನಿಲ್ಲಿ ಇಟ್ಕೊತಾ ಇದ್ದೀನಿ, ಇಷ್ಟು ತೊಗೊತಾ ಇದ್ದೀನಿ, ಇಲ್ಲಿಂದ ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ತೊಗೊತಾ ಇದ್ದೀನಿ. ಪ್ಲಸ್ ಒಂದು ಇಂಚು, ಇದು ಸ್ಟಿಚಿಂಗಿಗೆ ಆಲ್ರೆಡಿ ಹೋಗ್ಬೇಕಲ್ವ, ಹಂಗಾಗಿ ಸ್ಟಿಚಿಂಗಿಗೆ ಸೇರಿಸಿ ಒಂದು ಇಂಚು, ಆಮೇಲೆ ಮೂರು ಇಂಚು ಟೋಟಲ್ಲಾಗಿ ಇಷ್ಟು ಬ್ಲೌಸ್ ಲೆಂತ್ ಅವ್ರಿಗೆ ಫ್ರಂಟಲ್ಲಿ ಬೇಕು, ಇಲ್ಲಾಂದರೆ ತುಂಡಾಗೋ ಚಾನ್ಸಸ್ ಇರುತ್ತೆ. ಹೆವಿ ಚೆಸ್ಟ್ ಇರೋರಿಗೆ ಆದಷ್ಟು ಫ್ರಂಟ್ ಲೆಂತು ಜಾಸ್ತಿ ಇಡಿ. ಫ್ರಂಟಲ್ಲಿ ನಾನು ಮೂರು ಇಂಚ್ವರೆಗೂ ಹೋಗ್ತೀನಿ, ಮೂರುವರೆ ಬ್ಯಾಕಲ್ಲಿ ಏನು ತೆಗೆದುಕೊಂಡಿದ್ವಿ ಶೋಲ್ಡರ್ ಸೇಮ್ ಇಟ್ಕೊಳ್ಳಿ, ಯಾವುದೇ ಚೇಂಜಸ್ ಬೇಡ. ಇಲ್ಲೂ ಕೂಡ ಅಷ್ಟೇ ಆರು ಮುಕ್ಕಾಲ್ವರೆಗೂ ಹೋಗ್ತೀನಿ ನಾನು, ಯಾಕಂದರೆ ಸೆಕೆಂಡ್ ಮಾರ್ಕಿಂಗ್ ಹಾಕೋದ್ರಿಂದ ಅಷ್ಟು ಇಟ್ಕೊತಾ ಇದ್ದೀನಿ. ಇಲ್ಲಿಂದ ಮುಕ್ಕಾಲು ಇಂಚ್ಗೆ ನಾರ್ಮಲಾಗಿ ಏನು ಹಾಕ್ಕೊತೀರೋ ಆರ್ಮೋಲ್ ರೌಂಡಿಂಗ್ ಅದನ್ನು ಹಾಕ್ಕೊಳ್ಳಿ. ಶೇಪ್ ಇಲ್ಲಿ ಬಂದು ಹತ್ತುವರೆ, ನಾನು ಹಾಫ್ ಇಂಚ್ ಸೇರಿಸಿ ಹನ್ನೊಂದು ಇಂಚ್ಗೆ ಹೋಗ್ತಾ ಇದ್ದೀನಿ, ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ. ಮತ್ತು ಇಲ್ಲಿ ಫೋ ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಸೆಂಟರಲ್ಲಿ ಮೂರು ಇಂಚು, ಇಲ್ಲೂ ಕೂಡ ಮೂರುವರೆ ಇಂಚು, ಇವೆಲ್ಲ ಮಾರ್ಕ್ಗಳನ್ನು ಸೇರಿಸಿ. ಫ್ರಂಟ್ ಡೀಪ್ ಇವ್ರು ತುಂಬ ಜಾಸ್ತಿ ಇಟ್ಕೊಳ್ಳಲ್ಲ, ಹಾಗಾಗಿ ಸಿಕ್ಸ್ ಆ್ಯಂಡ್ ಹಾಫ್ಗೆ ಹೋಗ್ತಾ ಇದ್ದೀನಿ. ಇದು ತುಂಬ ಜಾಸ್ತಿ ಇರುತ್ತೆ ಅವ್ರದ್ದು. ಮಧ್ಯಕ್ಕೆ ಫೋಲ್ಡ್ ಮಾಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಡಾಟ್ ಹಾಕ್ಕೊಳ್ಳೋಣ. ಇಲ್ಲಿಂದ ಮೂರುವರೆಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ, ಮತ್ತು ಮೂರು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಏನಪ್ಪ ಅಂದರೆ ನಾವು ಇದಕ್ಕೂ ಕೂಡ ಕಪ್ಸ್ ಹಾಕ್ತಾ ಇದ್ದೀನಿ. ಕಪ್ಸ್ ಹಾಕೋದ್ರಿಂದ ಏನು ಮಾಡಬೇಕು, ನಾನು ಇಲ್ಲಿ ಸೆಂಟ್ರಲ್ cutting ಮಾಡ್ತೀನಿ. cutting ಮಾಡೋದ್ರಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊತೀನಿ.
ಎಕ್ಸ್ಟ್ರಾ ತೊಗೊಬೇಕು, ಇಲ್ಲಾಂದರೆ ನಮಗೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ಮಧ್ಯದಲ್ಲಿ ಹೈಟ್ ಬಂದು ಟೇಪ್ ಇಟ್ಕೊಳ್ಳಿ, ಫೋಲ್ಡಿಂಗ್ ಮಾಡಿ ಸೆಂಟ್ರಿಗೊಂದು ಮಾರ್ಕ್ ಹಾಕ್ಕೊಳ್ಳಿ. ಮತ್ತು ಹೈಟ್ ಬಂದು ಮೂರು ಇಂಚು ಅಥವಾ ಮೂರುವರೆಗೆ ಒಂದು ಮಾರ್ಕ್ ಹಾಕ್ಕೊಂಡು ಸ್ಟ್ರೈಟ್ ಲೈನ್ ಎಳ್ಕೊಳ್ಳಿ. ಇಲ್ಲಿ ಕೂಡ ಒಂದು ಇಂಚು ಒಂದು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಸೆಂಟರ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಆ ಮಾರ್ಕು ಮತ್ತು ಈ ಮಾರ್ಕು ಸೇರೋ ಥರ ಸ್ಕೇಲ್ ಇಟ್ಕೊಂಡು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಅದು ಕೂಡ ಮೂರುವರೆ ಇಂಚ್ ಮಾತ್ರನೇ ಇರಲಿ. ಮತ್ತು ಈ ಕಡೆ ಒಂದು ಕಾಲು ಇಂಚು, ಈ ಕಡೆ ಒಂದು ಕಾಲು ಇಂಚು. ನಾನು ಕಾಲು ಇಂಚು ಯಾಕಪ್ಪ ಕಟ್ ಮಾಡ್ತಾ ಇದ್ದೀನಿ ಅಂದರೆ ಇಲ್ಲಿ ಕಟಿಂಗ್ ಆಗುತ್ತೆ, ಮತ್ತು ಸ್ಟಿಚಿಂಗ್ ಕೂಡ ಇಲ್ಲಿಗೆ ಬರುತ್ತೆ, ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ. ಹಂಗಾಗಿ ನಾವು ಇಲ್ಲಿ ಕಟ್ ಮಾಡಿದ್ರೆ ಇಷ್ಟು ಹೋಗುತ್ತೆ, ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ ಕರೆಕ್ಟಾಗಿ. ಹಂಗಾಗಿ ಮತ್ತು ಇದನ್ನು ಈ ಥರ ಒಂದು ಸೇರಿಸಿ ಸೇರಿಸಿ ಇದು ಹೆಂಗಿದೆಯೋ ಹಂಗೆ ನಾನು ಕಟ್ಟಿಂಗನ್ನು ಮಾಡ್ಕೊತೀನಿ. ಈಗ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಇದು ಒಂದು ಪಾಯಿಂಟು ಹೈಟ್ ಮಾಡಿ, ಹೈಟ್ ಮಾಡಿಬಿಟ್ಟು ಈ ಥರ ಕಟ್ ಮಾಡ್ಕೊಳ್ಳಿ. ಸೆಕೆಂಡ್ ಮಾರ್ಕಿಂಗ್ ಹಾಕ್ಕೊಳ್ಳೋಣ. ನೀವು ಆ ರೀತಿ ಮಾಡೋದ್ರಿಂದ ಆರ್ಮೋಲ್ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ನಾವು ಏನು ಸ್ಟಿಚ್ ಮಾಡಿರ್ತೀವಿ, ಇಲ್ಲಿ ನಾನು ಆಲ್ರೆಡಿ ಮಾಡಿದ್ದೀನಿ ನೋಡಿ. ಇಲ್ಲಿ ಫಿಟ್ಟಿಂಗ್ ಅನ್ನೋದು ಲೂಸ್ ಬರಲ್ಲ, ನಿಮ್ಗೆ ಈ ಪಾರ್ಟು ಲೂಸ್ ಬರಲ್ಲ. ಆ ಥರ ಮಾಡ್ಕೊಳೋದ್ರಿಂದ ಲೂಸ್ ಎಲ್ಲ ಬರಲ್ಲ, ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ, ಟೈಟಾಗಿ ಕೂಡ ಕೂರುತ್ತೆ. ಇಲ್ಲಿ ನಾವು ಕರೆಕ್ಟಾಗಿ ಒಂದು ಸ್ವಲ್ಪ ಜಾಸ್ತಿ ಹಿಡಿಯೋದ್ರಿಂದ ಕೆಲವೊಂದು ಸಲ ಅಬ್ಸರ್ವ್ ಮಾಡಿದ್ದೀರಾ, ಬೇರೆ ಕೆಲವ್ರು ಬ್ಲೌಸು ಹಾಕ್ಕೊಂಡಿದ್ದಾಗ ಇಲ್ಲಿ ಲೂಸ್ ಇರುತ್ತೆ, ಆ ಥರ ಲೂಸ್ ಎಲ್ಲ ಆಗಲ್ಲ. ನಾವು ಒಂದು ಪಾಯಿಂಟು ಒಳಗಡೆಗೆ ನನಗೆ ಕಟಿಂಗ್ ಮಾಡ್ಕೊತೀನಿ, ಯಾಕಂದರೆ ಸ್ಟಿಚಿಂಗ್ ನಮ್ಮದು ಮೂರು ಇಂಚಿಗೆ ಹೋಗಬೇಕು.
ಕಪ್ಸ್ ಕೂಡ ಹಾಕ್ತಿದ್ದೀನಿ. ಇಲ್ಲಾಂದರೆ ನಾನು ಇಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾ ನಂಗೆ ತೊಗೊಂಡಿದ್ದೀನಿ, ಸಾಕಾಗುತ್ತೆ. ಈ ಥರದ್ದು ನಮಗೆ ಕಪ್ಸ್ ಹಾಕಿದಾಗ ಮೂರು ಪೀಸ್, ಅಂದರೆ ಇದು ಇನ್ನೊಂದೊಂದು ಪೀಸ್ ಬೇಕು, ಮತ್ತು ಇದು ಕೂಡ ಇನ್ನೊಂದೊಂದು ಪೀಸ್ ಬೇಕಾಗುತ್ತೆ. ಈಗ ಬೆಡ್ ಪಟ್ಟಿ ಕೂಡ ರೆಡಿ ಆಯಿತು. ನಾನು ಇನ್ನೊಂದು ಪೀಸನ್ನು ಕಟ್ ಮಾಡ್ಕೊತೀನಿ. ನೀವು ಸೇಮ್ ಪೀಸ್ ಕಟ್ ಮಾಡ್ಕೊಳ್ಳಿ. ಅಂದರೆ ನನಗೆ ಆ ಕಲರ್ಸಲ್ಲಿ ಸಿಗಲಿಲ್ಲ, ಇದು ಒಂದು ಸ್ವಲ್ಪ ಎಕ್ಸ್ಟ್ರಾ ಇತ್ತು ಬಟ್ಟೆ, ಹಂಗೆ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ನಾವು ಈಚೆ ಕಡೆ ಬರೋದು ಮಾಡ್ತೀನಿ. ಮೇಯ್ನ್ ಬಟ್ಟೆಗೆ ಈ ಬಟ್ಟೆನ ಅಟ್ಯಾಚ್ ಮಾಡ್ತೀನಿ, ಕಾಣಿಸಲ್ಲ. ಹಂಗಾಗಿ ಎಷ್ಟಿರುತ್ತೋ ಸೇಮ್ ಪೀಸನ್ನು ಕಟ್ ಮಾಡ್ಕೊಬೇಕು ನಾವು. ಸ್ವಲ್ಪನೂ ಕೂಡ ಒಂದು ಸ್ವಲ್ಪನೂ ಚೇಂಜಸ್ ಇಲ್ದಂಗೆ ಕಟ್ ಮಾಡ್ಕೊಳ್ಳಿ. ಡಾಟ್ಗಳು ಫಸ್ಟ್ ಮೇಯ್ನ್ ಬಟ್ಟೆಯಲ್ಲಿ ಎಲ್ಲಿ ಡಾಟ್ ಬರುತ್ತೋ ಅಲ್ಲೇ ಡಾಟ್ ಬರಬೇಕು. ಹಂಗಾಗಿ ನೀಟಾಗಿ ಇದನ್ನ ಸೇಮ್ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಕನ್ನು ಕೂಡ ಕಟ್ ಮಾಡಿಬಿಡ್ತೀನಿ ನಾನು, ಯಾಕಂದರೆ ಥ್ರೆಡ್ ಪೈಪಿಂಗ್ ಕೊಡಬೇಕು. ನಾನು ಇದಕ್ಕೆ ಥ್ರೆಡ್ ಪೈಪಿಂಗನ್ನು ಕೊಡ್ತೀನಿ. ಇದನ್ನು ಮೇಯ್ನ್ ಬಟ್ಟೆಗೆ ಅಟ್ಯಾಚ್ ಮಾಡ್ತೇನೆ. ನೋಡಿ, ಈ ರೀತಿ ನೀಟಾಗಿ ಅಕಸ್ಮಾತ್ ಏನಾದರೂ ಕಪ್ಸ್ ಹಾಕಿ ನೀವು ಮಾಡ್ತೀನಿ ಬ್ಲೌಸ್ ಸ್ಟಿಚ್ ಅಂದರೆ ಈ ರೀತಿ ಕಟ್ ಮಾಡ್ಕೊಳ್ಳಿ. ಆವಾಗ ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಬ್ಲೌಸ್ ಕೂಡ ಹಾಳಾಗಲ್ಲ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.